ನಮಸ್ಕಾರ ಸ್ನೇಹಿತರೆ, ನಾನು Doctor Mangala G Nadkarni. ಈ ವಿಶ್ವ ಆಯುರ್ವೇದ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಅರ್ಪಿಸುತ್ತಿದ್ದೇನೆ. Ayurveda the science of life, ಇದು ನಮ್ಮ ಪ್ರಾಚೀನ ಪರಂಪರೆಯ ಅತಿ ಉತ್ತಮವಾದ ಮಹತ್ವದ ಕೊಡುಗೆಯಾಗಿದೆ. ಸುಮಾರು ವರ್ಷಗಳಿಂದಲೂ ನಮ್ಮ ಆಯುರ್ವೇದ ಮಾನವ ಕುಲಕ್ಕೆ ಆರೋಗ್ಯ, ಸೌಹಾರ್ದತೆ ಮತ್ತು ದೀರ್ಘಾಯುಷ್ಯದತ್ತ ದಾರಿದೀಪವಾಗಿ ನಡೆದುಕೊಂಡು ಬಂದಿದೆ. ನಿಜವಾದ ಆಯುರ್ ಆರೋಗ್ಯ ಅಂದರೆ ರೋಗರಹಿತತೆ ಅಲ್ಲ, ಬದಲಾಗಿ ನಮ್ಮ ದೇಹ, ಮನಸ್ಸು ಮತ್ತು ಆತ್ಮದ ಸಮತೋಲನ. ಈಗಿನ ಜೀವನದ ಸ್ಟೈಲ್ ನೋಡಿ, ಎಷ್ಟು ವೇಗದ ಜೀವನ, ಎಷ್ಟು ಸ್ಟ್ರೆಸ್ಫುಲ್ ಜೀವನ, ಮತ್ತೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಅನೇಕರು ಬಳಲುತ್ತಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಆಯುರ್ವೇದದ ತತ್ವಗಳು ಅವರಿಗೆ ಭರವಸೆಯ ದೀಪವಾಗಿದೆ. ಸೊ ಆಯುರ್ವೇದದ ಎಟರ್ನಲ್ ನಾಲೆಜ್ ನಮಗೆ ಜಾಗರೂಕವಾಗಿ ಆಹಾರ ಸೇವಿಸಲು, ಪ್ರಕೃತಿ ಜೊತೆಗೆ ಹೊಂದಿಕೊಂಡು ಜೀವನ ಮಾಡಲು, ಮತ್ತೆ ನಮ್ಮ ಅಂತರಂಗದ ಸಮತೋಲನವನ್ನು ಬಲಪಡಿಸಿಕೊಳ್ಳಲು ಅತ್ಯಂತ ಸುಲಭವಾದ, ವಿರಳವಾದ ಮಾಹಿತಿಯನ್ನು ಆಯುರ್ವೇದ ಕೊಟ್ಟಿದೆ ನಮಗೆ. World Ayurveda Day is not just a celebration, it's a call to action to adopt these principles in our lives and share the same with others and preserve this treasure for the generations to come. So ಈ ಪರಂಪರೆ ಮೇಲೆ ನಮ್ಮ ನಾವು ಹೆಮ್ಮೆ ಪಡೋದು ಮತ್ತು ಅದರ ಸಮಗ್ರ ಆರೋಗ್ಯ ಮತ್ತು ಜೀವನ ಶೈಲಿಯ ಸಂದೇಶವನ್ನು ಜಗತ್ತಿನಾದ್ಯಂತ ನಾವು ಹರಡಿಸ್ಬೇಕು. ಈ ಕಾರ್ಯಕ್ಕೆ ನಾವೆಲ್ಲ ಕೈ ಜೋಡಿಸೋಣ. So wish you all a very happy Ayurveda ವಿಶ್ವ World Ayurveda Day. ಮತ್ತೆ ಈ ದಿನದಂದು ನಾನು ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ಆರೋಗ್ಯ, ನೆಮ್ಮದಿ, ಸಮೃದ್ಧಿಯನ್ನು ಹಾರೈಸುತ್ತೇನೆ. Thank you, thank you one and all.